ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ಯಾಕಂದ್ರೆ ಶ್ರೀ ಚಕ್ರಚೌಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಇವತ್ತು ಎಪ್ಪತ್ತು ಕುರಿಗಳು ಕೊಯ್ದು ಅಮ್ಮನವರಿಗೆ ಬಹಳ ವಿಶೇಷವಾದಂಥ ಪೂಜೆ ಮಾಡಿದ್ದಾರೆ. ಇಲ್ಲಿ ಉತ್ಸವ ಅಂದರೆ ಜಾತ್ರೆ ಮಹೋತ್ಸವ ಮಾಡಿದ್ದಾರೆ. ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಭಕ್ತಾದಿಗಳು ಬಂದು ಅವರ ಇಷ್ಟ ಅನುಸಾರ ಅವ್ರ ಕಷ್ಟ ಇತ್ತಲ್ಲ ಗೈಸ್, ಆ ಕಷ್ಟ ಎಲ್ಲ ಕಂಪ್ಲೀಟಾಗಿ ಪೂರ್ತಿ ಆಗಿದ್ದಕ್ಕೆ ಇವತ್ತು ಈ ಫಂಕ್ಷನಲ್ಲಿ ಭಾಗವಹಿಸಿ ಎಪ್ಪತ್ತು ಕುರಿಗಳು ಒಯ್ದಿದ್ದಾರೆ ಗೈಸ್. ಬಹಳ ಅದ್ಭುತವಾಗಿತ್ತು. ಎಲ್ಲವನ್ನು ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ, ದಯವಿಟ್ಟು ಕೊನೆ ತನಕ ವಿಡಿಯೋ ನೋಡಿ. ಏನು ಒಳ್ಳೇದಾಗಿದೆ ಅಣ್ಣ ಜೀವನದಲ್ಲಿ? ಏನು ಕಷ್ಟ ಆಯಿತು?
ನಮಗೆ ಮಾಟ ಮಂತ್ರ ಆಗಿತ್ತು, ಜಾಸ್ತಿ ತೊಂದರೆ ಅನುಭವಿಸ್ತಾ ಇದ್ದೆ.
ಹಾಂ ಹಾಂ
ಎರಡು ಮೂರು ಬಾರಿ ಜಾಸ್ತಿ ಅನುಭವಿಸಿ ಲಾಸ್ಟ್ಗೆ ಇಲ್ಲಿಗೆ ಬಂದಾದ್ಮೇಲೆ ನಮ್ಗೆ ಒಳ್ಳೇದಾಯಿತು.
ಹ್ಞೂ
ಒಂದು ಹರಕೆ ಮಾಡ್ಕೊಂಡಿದ್ದೆ, ನಮಗೆಲ್ಲ ಒಳ್ಳೇದಾಗಿ.
ಹ್ಞೂ ಹ್ಞೂ
ನಮ್ಮ ತಂದೆ ಬೇರೆ ಸ್ವಲ್ಪ ಸಾಲದಲ್ಲಿ ಸಿಗಾಕೊಂಡಿದ್ರು, ಆ ಸಾಲ ಎಲ್ಲ ತೀರೋಗಿ ಇದಾದ ಮೇಲೆ ಒಂದು ಮರಿ ಹೊಡಿತೀರಿ ಅಂತ ಹರಕೆ ಇತ್ತು.
ಹ್ಞೂ ಹ್ಞೂ ಹಾಂ ಹಾಂ ಇವತ್ತು ಚಕ್ರಚೌಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಬಹಳ ವಿಶೇಷವಾಗಿ ಹುಣ್ಣಿಮೆ ಅಮಾವಾಸ್ಯೆಗೆ ಬಹಳ ವಿಶೇಷ ಇರ್ತದೆ ಗೈಸ್.
ಇವತ್ತು.
ಇವತ್ತು ಜಾತ್ರೆ ನಡೀತಾ ಇದ್ದು ಅದಕ್ಕಾಗಿ ವಿಡಿಯೋ ತೋರಿಸ್ತಾ ಇದ್ದೀನಿ. ಸಾವಿರಾರು ಭಕ್ತಾದಿಗಳು ಬಂದು ಅಮ್ಮನ ಕೈ ಮುಗಿದು ಅವರ ಕಷ್ಟಗಳನ್ನು ಕಾಪಾಡು ಅಂದಾಗ ಆ ತಾಯಿ ಅವರ ಕಷ್ಟಗಳನ್ನು ಕಾಪಾಡಿ ಅವರು ಕೇಳಿದ ವರನ್ನು ನೀಡುವ ತಾಯಿ. ಇಲ್ಲಿ ವಿಶೇಷವಾಗಿ ಏನಂದರೆ ಅಂಜನ ಶಾಸ್ತ್ರದಿಂದ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವುದು. ಮನೆಯಲ್ಲಿ ಯಾರಾದರೂ ಕೆಡುಕು ಮಾಡಿದರೆ ಅವ್ರೇನು ಮಾಡಲ್ಲ ಗೈಸ್, ಸ್ವಾಮಿಗಳು ಹೋಗಿ ನೀವೇ ನಿಮ್ಮ ಕೈಯಿಂದ ಆ ಕೆಡುಕನ್ನು ತೆಗಿತೀರಾ ಅಂತ ಕೂಡ ಅಲ್ಲಿ ಸ್ವಾಮಿಗಳು ಹೇಳ್ತಾರೆ. ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಅಮ್ಮನವ್ರ ದರ್ಶನ ಮಾಡ್ಕೊಳ್ಳಿ. ಆ ಭಗವಂತನ ಕೃಪೆ ಯಾವಾಗಲೂ ನಿಮ್ಮ ಮೇಲೆ ನನ್ನ ಮೇಲೆ ಸಹ ಇರಲಿ ಅಂತ ಹೇಳ್ತಾ ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ವಿವರವಾಗಿ. ನೀವು ಕೊನೆ ತನಕ ವಿಡಿಯೋ ನೋಡಿ, ಯಾಕಂದರೆ ಭಾಳ ವಿಶೇಷತೆಗಳಿದೆ. ಇವತ್ತು ಏನು ನಡೆಯಿತು ಅಲ್ಲಿ ಎಲ್ಲವನ್ನು ಸಂಪೂರ್ಣವಾಗಿ ನಾನು ತೋರಿಸ್ತೀನಿ ನಿಮ್ಮ ಮೇಲೆ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಎಲ್ಲಿಂದ ಬಂದಿದ್ದೀರಾ?
ನಾವು ನಂದಿಬೆಟ್ಟ ಕ್ರಾಸ್ ಹತ್ರದಿಂದ ಆಚಾರ್ಲಹಳ್ಳಿ ಅಂತ ಸರ್.
ಓ, ರಾ ಲಾಸ್ಟ್ ಟೈಮು ನೀವು ಕೊಟ್ಟಿದ್ದೀರಾ.
ಹೌದು ಸರ್, ಹೌದು.
ಇವತ್ತು ಮತ್ತೆ ಅಮ್ಮನವ್ರ ಸನ್ನಿಧಾನಕ್ಕೆ ಬಂದಿದ್ದೀರಾ.
ಹೌದು
ಇವತ್ತು ದೊಡ್ಡದಾಗಿ ಇಲ್ಲಿ ಫಂಕ್ಷನ್ ನಡೀತಾ ಇದೆ ಅಮ್ಮನಿಗೆ.
ಹೌದು ಸರ್.
ಅಣ್ಣ, ಏನು ಒಳ್ಳೇದಾಗಿದೆ ಅಣ್ಣ ಜೀವನದಲ್ಲಿ? ಏನು ಕಷ್ಟ ಆಯಿತು?
ಸರ್, ನಮಗೆ ಮಾಟ ಮಂತ್ರ ಆಗಿತ್ತು, ಜಾಸ್ತಿ ತೊಂದರೆ ಅನುಭವಿಸ್ತಾ ಇದ್ದೆ.
ಹಾಂ ಹಾಂ
ಎರಡು ಮೂರು ಬಾರಿ ಜಾಸ್ತಿ ಅನುಭವಿಸಿ ಲಾಸ್ಟ್ಗೆ ಇಲ್ಲಿಗೆ ಬಂದಾದಮೇಲೆ ನಮ್ಗೆ ಒಳ್ಳೇದಾಯಿತು.
ಹ್ಞೂ ಹ್ಞೂ ಹ್ಞೂ
ಒಂದು ಹರಕೆ ಮಾಡ್ಕೊಂಡಿದ್ದೆ, ನಮಗೆಲ್ಲ ಒಳ್ಳೇದಾಗಿ. ನಮ್ಮ ತಂದೆ ಬೇರೆ ಸ್ವಲ್ಪ ಸಾಲದಲ್ಲಿ ಸಿಗಾಕೊಂಡಿದ್ರು.
ಹ್ಞೂ
ಆ ಸಾಲ ಎಲ್ಲ ತೀರೋಗಿ ಇದಾದ ಮೇಲೆ ಒಂದು ಮರಿ ಹೊಡಿತೀರಿ ಅಂತ ಹರಕೆ ಇತ್ತು.
ಹ್ಞೂ ಹಾಂ ಹಾಂ ಇವತ್ತಿನ ದಿನ ಹೌದಾ?
ಇವತ್ತು ಹರಕೆ ತೀರ್ಸಕ್ಕೆ ಬಂದಿದ್ದೀರಿ ಸ್ವಾಮಿ. ಹೌದು.
ಅಲ್ಲ, ಮಾಟ ಮಂತ್ರ ಸ್ವಾಮಿಗಳು ಅಲ್ಲಿಗೆ ಬಂದೇ ತೆಗೆದ್ರಾ ಇಲ್ಲ ನಿಮ್ಗೆ ನೋಟ್ಸ್ ಕೊಟ್ರಾ? ಯಾರು ತೆಗ್ದಿದ್ದು ಅದನ್ನ ಸ್ವಲ್ಪ ವಿವರವಾಗಿ ಹೇಳ್ತೀರಾ?
ಈ ಸ್ವಾಮಿಗಳವ್ರೊಬ್ರು ಕಳ್ಸಿಕೊಟ್ಟಿದ್ರು, ಅವರೇ ಬಂದು ತೋರಿಸಿ ಇಲ್ಲ ಐತೆ ತೆಗೀರಿ ಅಂದರು.
ಹಾಂ ಹಾಂ
ತೆಗೆಸು ನಾವೇ ಸ್ವಯಂ ತೆಗೆದಿದ್ದು.
ನೀವೇ ಸ್ವಯಂ ತೆಗೆದ್ರಾ?
ಒಂದು ತೋರಿಸಿದ್ರು ಇಲ್ಲೈತೆ ಅಂತ, ಎರಡು ಬಾರಿ ತೆಗೆದಿದ್ದು.
ಹಾಂ. ಅಲ್ಲ, ಅಮ್ಮನ ಸನ್ನಿಧಾನದಲ್ಲಿ ನಿಮ್ಗೆ ನಿಜ ಕಾಣಿಸ್ತದ?
ನಿಜ ಇದೆ ಸ್ವಾಮಿ, ನಿಜ ಇರೋದಕ್ಕೆ ನಾವು ಇಲ್ಲಿವರೆಗೂ ಬಂದಿರೋದು.
ಹೌದಾ?
ಮರಿ ತೊಗೊಂಬಂದಿದ್ದೀರಿ, ಇಡೀ ಫ್ಯಾಮಿಲಿ ಪೂರ್ತಿ ಬಂದಿದ್ದೀರಿ.
ಹಾಂ ಓಕೆ, ಅಂದರೆ ಅಮ್ಮನ ನಂಬ್ಕೊಂಡು ಬರ್ಬೋದಾ?
ಅಮ್ಮ ನಂಬ್ಕೊಂಬರ್ಬೋದು ಸ್ವಾಮಿ, ಬರ್ಬೋದು ಸ್ವಾಮಿ.
ಬರೋ ಜನಗಳಿಗೆ ಏನು ಹೇಳ್ತೀರಾ?
ಇಲ್ಲಿ ನಮ್ಮ ತಾಯಿ ನಂಬಿದ್ರೆ ಒಳ್ಳೇದಾಗುತ್ತಂತೂ, ಕೆಟ್ಟದಂತೂ ಆಗಲ್ಲ.
ಹ್ಞೂ ಹ್ಞೂ ಪಕ್ಕಾ ನೂರು ಪರ್ಸೆಂಟಾ?
ಪಕ್ಕಾ ಸ್ವಾಮಿ, ಹಂಡ್ರೆಡ್ ಪರ್ಸೆಂಟ್, ನೂರು ಪರ್ಸೆಂಟ್ ಸ್ವಾಮಿ. ಇಲ್ಲಾಂದರೆ ನಾವು ಇಲ್ಲಿಂದ ನಲ್ವತ್ತು ಕಿಲೋಮೀಟ್ರ್ ನಮ್ಮೂರು, ಅಲ್ಲಿಂದ ಮರಿ ತಗೊಂಡು ಇಲ್ಲಿ ಬಂದು ಇದು ಮಾಡೋಂಥ ಅವಶ್ಯಕತೆ ಇಲ್ಲ ಸ್ವಾಮಿ.
ಹಾಂ ಹಾಂ ಆಯ್ತು, ಭಾಳ ಧನ್ಯವಾದಗಳು. ಯಾಕಂದರೆ ನಮ್ಮ ಪ್ರಯತ್ನ ಏನಂದರೆ ಬರೋ ಜನಗಳಿಗೆ ಒಳ್ಳೇದಾಗಲಿ ಅಂತ ಅಷ್ಟೇ.
ಒಳ್ಳೇದಾಗುತ್ತೆ ಸ್ವಾಮಿ. ನಂಬಿ ನಂಬಿ ಬರಬೇಕು, ನಂಬಿ ಬಂದರೆ ಒಳ್ಳೇದಾಗೇ ಆಗುತ್ತೆ.
ಧನ್ಯವಾದ ನಿಮಗೆ. ಆಯ್ತು, thank you. Chowdeshwari ಅಮ್ಮನವರ ಶಕ್ತಿ ಇಲ್ಲಂದರೆ ಅಗ್ನಿಕುಂಡ ಪ್ರವೇಶ ಯಾರೂ ಮಾಡೋಕ್ಕಾಗಲ್ಲ. ಯಾವುದೇ ದೇವಸ್ಥಾನ ಇರಲಿ ಗೈಸ್, ಅಲ್ಲಿ ಸತ್ಯ ಇಲ್ಲಂದರೆ ಈ ಥರ ಎಲ್ಲ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಭಗವಂತನು ಇದ್ದಾನೆ ಅನ್ನೋದು ಇದು ಖಚಿತವಾಗಿ ನಿಜ. ನಮ್ಮ ಕಷ್ಟ ಇದ್ದರೆ ಕಾಪಾಡುವವರು ಅವರೇ, ಕಷ್ಟ ಅವರು ಕೊಡುವವರು ಅವರೇ, ಎಲ್ಲವೂ ಅವರೇ. ಯಾಕಂದರೆ ಅವರ ಮಕ್ಕಳು ನಾವು. ಯಾವಾಗ ಏನು ಕೊಡಬೇಕು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿರ್ತದೆ. ಆದರೆ ಕೆಟ್ಟದ್ದು ಮಾಡಿದರೆ ಕೆಟ್ಟದೇ, ಒಳ್ಳೆಯದು ಮಾಡಿದರೆ ಒಳ್ಳೆಯದೇ. ಈ ಜೀವನ ನೂರು ವರ್ಷ ಅಂತೂ ಯಾರೂ ಬದುಕಕ್ಕೆ ಸಾಧ್ಯವಿಲ್ಲ. ಆದರೆ ನಮ್ಮ ಕರ್ಮಗಳು ಎಲ್ಲ ಒಳ್ಳೆಯದೇ ಮಾಡಿದರೆ ನಮಗೂ ಸಹ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಗೈಸ್, ದಯವಿಟ್ಟು ಈ ವಿಡಿಯೋನ ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ. ಅಮ್ಮನವರ ಸನ್ನಿಧಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳ ಇದ್ದರೆ ಖಚಿತವಾಗಿ ಅಮ್ಮನವರ ಸನ್ನಿಧಾನಕ್ಕೆ ಹೋಗಿ ಬನ್ನಿ, ಶ್ರೀ ಚಕ್ರ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ. ನಾನಿಷ್ಟು ಹೇಳಬಲ್ಲೆ, ನಿಜಾಯಿತಿ ಅಂತೂ ಕನ್ಫರ್ಮ್ ಆಗಿ ಇಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ರಿಸಲ್ಟ್ ಸಿಗುವಂತಹ ಈ ಸನ್ನಿಧಾನ ಗೈಸ್.
ಅಂತೇಳಿ ನಾನು ದೊಡ್ಡಕೋಲಿಗ ಅಂತ ಸ- ಹಳ್ಳಿಯಿಂದ ಬಂದಿದ್ದೀನಿ. ಆ ದೊಡ್ಡಕೋಲಿಗ ಹಳ್ಳಿ ಅಂತಂದ್ರೆ ನೆಗರನಹಳ್ಳಿಯಲ್ಲಿ ಚೌಡೇಶ್ವರಿ ದೇವಸ್ಥಾನಕ್ಕೆ ಒಂದು ಕಿಲೋಮೀಟರ್ಸ್ ಆಗುತ್ತೆ. ಬಟ್ ನನಗೆ ಏನು ಪ್ರಾಬ್ಲಮ್ ಇತ್ತು ಅಂದರೆ, ನನಗೂ ನನ್ನ ಮಗನಿಗೂ ಏನೋ ಹೀಗೆ ಯಾರೋ ಕೈ ಕೊಟ್ಟು ಅಂದರೆ ಏನೋ ಮಾಡ್ತಿದ್ದಾರೆ ಅಂತ ಲಿಂಕ್ ಗೊತ್ತಾಗಿದ್ಮೇಲೆ ನಾವು ಇಲ್ಲೇ ಇರೋ ನೆಗರನಹಳ್ಳಿ ದೇವಸ್ಥಾನ ಚೌಡೇಶ್ವರಿ ಅಮ್ಮನ ಆ, ಸನ್ನಿಧಾನಕ್ಕೆ ಬಂದು ವಿಜಯ ಸ್ವಾಮಿ ಅನ್ನೋರ ಹತ್ರ ನಾವು ತೋರಿಸ್ಕೊಂಡ್ಮೇಲೆ ಅವ್ರಿಗೆ ನಮ್ಗೆ ಇದೇ ಥರ ಪ್ರಾಬ್ಲಮ್ ಇದೆ ಅಂತ ಹೇಳಿ ಅದ್ರಿಗೆ ನಮ್ಗೆ ಯಾವುದೇ ಥರದ ಸೊಲ್ಯೂಷನ್ ಬೇಕು ಅದನ್ನೆಲ್ಲ ಅವ್ರು ನಮಗೆ ಮಾಡ್ಕೊಟ್ಟಿದ್ದಾರೆ. ಬೇರೆ ಕಡೆ ಆದರೆ ದುಡ್ಡು ತಿಂತಾರೆ, ಬಟ್ ಇಲ್ಲಿ ಅವಣ್ಣ ಆ ಥರ ಮಾ ಸ್ವಾಮಿಗಳು ಆ ಥರ ಮಾಡಲ್ಲ. ನಮ್ಗೆ ಏನೇ ಕಷ್ಟ ಇದ್ರೂ ನಮಗೆ ಪರಿಹಾರ ಮಾಡಿಕೊಡ್ತಾರೆ. ಸೊ ಪ್ಲೀಸ್ ಆದಷ್ಟು ಬೇಗ ಇಲ್ಲಿರೋ ದೇವಸ್ಥಾನ ಚೌಡೇಶ್ವರಿ ಅಮ್ಮ ದೇವಸ್ಥಾನಕ್ಕೆ ಬಂದು ನಿಮ್ಮ ನಿಮ್ಮಲ್ಲಿರುವಂಥ ಕಷ್ಟನ ಪರಿಹಾರ ಮಾಡ್ಕೊಂಡು ಹೋಗಿ ಅಂತ ನಾನು ಹೇಳ್ತೀನಿ. Thank you so much.
ನಿಮ್ಗೆ ಇಲ್ಲದೆ ಇರೋ ಪ್ರಾಬ್ಲಮ್ ಇಲ್ಲಿ ಬಂದ್ಮೇಲೆ ಯಾವ ರೀತಿ ನೋಡಿದ್ರು? ಅಂಜನ ಹಾಕಿ ನೋಡಿದ್ರ, ಕವಡೆ ಶಾಸ್ತ್ರ ಹಾಕಿ ನೋಡಿದ್ರ, ಯಾವ ತರ ನೋಡಿ ಹೇಳಿದ್ರು?
ನಮಗೆ ಅಂಜನ ಹಾಕಿನೇ ನೋಡಿ ಹೇಳಿದ್ರು. ಫಸ್ಟು ಆ ದೇವಿ ಚೌಡೇಶ್ವರಿ ಅಮ್ಮ ಫಸ್ಟು ಅವ್ರ ಹತ್ರ ಕೇಳಿ ಆಮೇಲೆ ಅಂಜನ ಹಾಕಿ ನಮ್ಮಲ್ಲಿ ಏನು ಪರಿಹಾರ ಬೇಕು, ಏನು ಕಷ್ಟ ಆಗಿದೆ ಅಂತ ಅವ್ರು ಹೇಳಿದ್ರು.
ಹ್ಞೂ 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 ಎಲ್ಲ ಸೊಲ್ಯೂಷನ್ ಆಗಿದೆ ನಿಮಗೆ?
ನಮ್ಗೆ ಯಾರು ಕಷ್ಟನೂ ಕೊಟ್ಟಿದ್ದಾರೆ, ಹಾ ಯಾರು ಕೊಟ್ಟಿದ್ದಾರೆ ಅಂತಾನೂ ಕೂಡ ಹೇಳ್ತಾರೆ ಇಲ್ಲಿ.
ಹೌದಾ?
ತುಂಬಾನೇ ಹಾ ತುಂಬಾ ಪವರ್ಫುಲ್ ಇರೋಂಥ ತಾಯಿ ಇವರು ಚೌಡೇಶ್ವರಿ.
ಅಷ್ಟೊಂದು ಅದ್ಭುತ ಅಂದರೆ ಅಮ್ಮನ ಪವಾಡ ಅಷ್ಟಿದೆ.
ಹಾ ಹೌದು ಹೌದು
ಹೌದಾ? ಅಂದರೆ ಅಮ್ಮನ ನಂಬಿ ಬರ್ಬೋದಾ ನೂರು ಪರ್ಸೆಂಟು?
ಹೌದು, ಬರ್ಬೋದು ತುಂಬಾನೇ.
ಹೌದಾ?
ಹೌದು ಹೌದು, ನನ್ನನ್ನು ನೋಡಿದ್ರೆ ನಿಮ್ಗೆ ನಂಬಿಕೆನೇ ಬರಲೇಬೇಕು.
ನಂಬಿಕೆಯಿಂದ ಹೇಳ್ತಾ ಇದ್ದೀರಾ?
ಯಾಕಂದ್ರೆ ನಾನು ಇದಕ್ಕೂ ಬರೋಕ್ಕೂ ಮುಂಚೆ ತುಂಬಾನೇ ಆ, ಕಷ್ಟ, ತುಂಬಾ ನೋಡಕ್ಕೂ ಸ್ವಲ್ಪ ಸಣ್ಣಕ್ಕೆ ಇದ್ದು, ಬಟ್ ನಾನು ಇಲ್ಲಿ ನಂಬಿ ಇಲ್ಲಿಗೆ ನನಗೆ ಒಳ್ಳೇದಾದ್ಮೇಲೆ ನನಗೆ ಜೀವನನೂ ಕೂಡ ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ
ಈಗ ನಾಲ್ಕು ವರ್ಷದಿಂದ ನಾನು ತುಂಬಾ ಚೆನ್ನಾಗಿನೇ ಇದ್ದೀನಿ.
ಹಾಂ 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 ಓಕೆ, thank you.
ಎಕ್ಸಾಂಪಲ್ ನಾನೇ, ನನ್ನ ಮಕ್ಕಳು ತು
ಒಂದು ಎಕ್ಸಾಂಪಲ್ ಹಂಚ್ಕೋಬೋದಾ ಏನಾಗಿತ್ತು ಅನ್ನೋದನ್ನ?
ಹೌದು, ನನಗೆ ಬಿಸಿನೀರ್ಗಾಯ ಆಗಿತ್ತು. ನನ್ನ ಮಗನಿಗೆ ಹೋ ಹುಂಜ ಕಚ್ಚಿ ನಾಲ್ಕು ಹೊಲಿಗೆ ಬಿದ್ದಿತ್ತು.
ಹ್ಞೂ
ಅದರಿಂದ ನಮಗೆ ನಾವು ಸೇಫ್ ಆಗಿದ್ದೀವಿ. ನಾಲ್ಕು ವರ್ಷದಿಂದ ನಮಗೆ ತುಂಬಾನೇ ಒಳ್ಳೇದಾಗ್ತಿದೆ. ನಾವು ಏನು ಮಾಡಿದ್ರು ನನಗೆ ಪಾಸಿಟಿವ್ ಅನ್ನೋದು ಸಿಗ್ತಾ ಇದೆ.
ಹ್ಞೂ ಹ್ಞೂ
ಅದಕ್ಕೂ ಮುಂಚೆ ಎಲ್ಲ ನೆಗೆಟಿವ್ಸೇ ಸಿಗ್ತಾ ಇತ್ತು. ಬಟ್ ಈ ಸನ್ನಿಧಾನ, ಈ ಚೌಡೇಶ್ವರಿ ನೆಗರನಹಳ್ಳಿಯಲ್ಲಿರುವಂಥ ವಿಜಯ್ ಅಣ್ಣ ಅವರ ಸಹಾಯದಿಂದ ನನಗೆ ನನ್ನ ಲೈಫಲ್ಲಿ ಎಲ್ಲನೂ ಪಾಸಿಟಿವ್ನೆಸ್ ಸಿಕ್ಕಿದೆ.
ಹ್ಞೂ
Thank you so much.
ಸಿಕ್ಕಿದೆ. Okay, thank you. Super. Okay. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದರ ಎರಡನೇ ಭಾಗ ಬರುತ್ತೆ. ಸಂಪೂರ್ಣವಾಗಿ ಒಂದು ಇನ್ಫಾರ್ಮೇಷನ್ ಸ್ವಾಮಿಗಳು ಮಾತಾಡಿದರೆ ಎಲ್ಲವನ್ನು ಈ ಸನ್ನಿಧಾನಕ್ಕೆ ಬಂದರೆ ನಿಮ್ಮ ಕಷ್ಟಗಳು ಖಚಿತವಾಗಿ ಪರಿಹಾರ ಆಗುವುದು ಹೆಂಗೆ ಆಗ್ತದೆ ಎಲ್ಲ ಡೀಟೇಲು ಇನ್ನು ಮುಂದಿನ ಭಾಗದಲ್ಲಿ ನಾನು ತೋರಿಸ್ತೀನಿ. ಯಾಕಂದರೆ ಲೆಂತ್ ಆಗುತ್ತೆ, ಅದಕ್ಕಾಗಿ ನಾನು ನಿಮಗೆ ಇಷ್ಟೇ ಇವತ್ತು ತೋರಿಸಿದ್ದೀನಿ. ಜೈ ಚಕ್ರ ಚೌಡೇಶ್ವರಿ ಅಮ್ಮನು ಎಲ್ಲರ ಜೀವನದಲ್ಲಿ ಬೆಳಕಾಗಿ ಬರಲಿ, ನಮ್ಮ ಕಷ್ಟಗಳನ್ನು ಎಲ್ಲ ಆ ತಾಯಿ ನಮಗೆ ಸರಿ ಮಾಡಿಕೊಡಲಿ ಅಂತ ಹೇಳ್ತಾ.